hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಗಾವೋ ಮೇ ಪುರತಃ ಸಂತು, ಗಾವೋ ಮೇ ಸಂತು ಪೃಷ್ಠತಃ, ಗಾವೋ ಮೇ ಹೃದಯೇ ನಿತ್ಯಂ ಗವಾಂ ಮಧ್ಯೆ ವಸಾಮ್ಯಹಂ. ಭಾನ್ಕುಳಿ ಮಠದ ಪರಿಸರದಲ್ಲಿ ನೆಲೆಸಿದ ಎಲ್ಲ ದೇವತೆಗಳು, ಗುರುಗಳು, ಆ ಎಲ್ಲ ದೇವತೆಗಳು ಗುರುಗಳನ್ನು ತಾನು ಒಳಗೊಂಡ ಗೋವುಗಳು ನಮ್ಮ ನಿಮ್ಮೆಲ್ಲರ ಪ್ರಣಾಮಕ್ಕೆ, ಭಕ್ತಿಗೆ, ಸಮರ್ಪಣೆಗೆ ಅರ್ಹರು. ಹಾಗಾಗಿ ಮೊತ್ತ ಮೊದಲ ಪ್ರಣಾಮ ನಿಮ್ಮೆಲ್ಲರೊಡಗೂಡಿ ಆ ಗೋಪಾದಕ್ಕೆ, ಗೋಚರಣಕ್ಕೆ ಸಲ್ಲುವಂಥದ್ದು. ಈ ನಮ್ಮ ಗೋಸ್ವರ್ಗ ತ್ರಿವೇಣಿ ಸಂಗಮಕ್ಕಿಂತ ಮಿಗಿಲು. ಯಾಕೆ ಅಂದರೆ ಮೂರು ಶಕ್ತಿ ಸ್ರೋತಸ್ಸುಗಳು ಇಲ್ಲಿ ಸಮಾವೇಶಗೊಂಡಿದ್ದಾವೆ. ಒಂದು ದೇವರು ರಾಮದೇವ ಭಾನ್ಕುಳಿ ಮಠ, ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ಅನೇಕಾನೇಕ ದೇವತೆಗಳು ತಪಸ್ವಿಗಳಿಂದ, ವಿರಕ್ತರಿಂದ, ಸನ್ಯಾಸಿಗಳಿಂದ ಪೂಜಿಸಲ್ಪಟ್ಟಿರ್ತಕ್ಕಂಥವು. ಅವೆಲ್ಲ ಇಲ್ಲಿ ನೆಲೆಸಿ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸ್ತಾ ಇದ್ದಾವೆ. ಹಾಗಾಗಿ ಇದು ದೇವಸನ್ನಿಧಿ, ಗುರು ಸನ್ನಿಧಿ ಕೂಡ ಹೌದು. ಯಾಕೆಂದರೆ ಗುರು ಪರಂಪರೆ ಇದೆ. ramachandrapura mutt ದ ಗುರು ಪರಂಪರೆ, ಭಾನ್ಕುಳಿ ಮಠದ ಒಂದು ಗುರು ಪರಂಪರೆ, ಅದೆರಡೂ ಸೇರಿರ್ತಕ್ಕಂಥ ಸಂದರ್ಭ, ಒಂದಾಗಿರ್ತಕ್ಕಂಥ ಒಂದು ಅದ್ವೈತದ ಒಂದು ಸಂದರ್ಭ. ಹಾಗಾಗಿ ಒಂದು ಗುರು ಪರಂಪರೆಯ ನೆಲೆವೀಡು ಇದು. ದೇವಸ್ಥಾನ ಅಲ್ಲ, ಮಠ. ಮಠ ಎನ್ನುವಾಗ ಅಲ್ಲಿ ಗುರು ಸನ್ನಿಧಿಯೂ ಇದೆ, ಜೊತೆಯಲ್ಲಿ ದೇವ ಸನ್ನಿಧಿ ಕೂಡ ಇದೆ. ಗುರು ದೇವ ಸನ್ನಿಧಿ ಅದು ಮಠ ಅದು ಅಂತ.
ಮೂರನೇದು ಗೋವುಗಳು ಅಂತ. ಗೋವುಗಳ ಸನ್ನಿಧಿ ಇದೆ ಇಲ್ಲಿ. ನಾವಾಗಲೇ ಪ್ರಸ್ತಾಪ ಮಾಡಿದ ಹಾಗೆ, ನೀವೆಲ್ಲ ತಿಳಿದಿರುವ ಹಾಗೆ, ಅಲ್ಲಿ ಇಲ್ಲದ ದೇವತೆಗಳಿಲ್ಲ. ಒಂದು ಗೋವಿನ ಶರೀರದಲ್ಲಿ ಇಲ್ಲದಿರುವ ದೇವತೆಗಳಿಲ್ಲ. ಎಲ್ಲ ದೇವತೆಗಳನ್ನು ಕೂಡ ತನ್ನೊಳಗಿಟ್ಟುಕೊಂಡು, ಅದ್ಭುತವಾದ ಮಹಿಮೆಯನ್ನು ತನ್ನೊಳಗಿಟ್ಟುಕೊಂಡು ಅತ್ಯಂತ ವಿನಮ್ರವಾಗಿರ್ತಕ್ಕಂಥ ಒಂದು ಜೀವ ಅದು. ಮನುಷ್ಯನಿಗೆ ಒಂದು 3 ಕಾಸು ಸೇರಿದರೆ 2 ಕೋಡು ಬರ್ತದೆ ತಲೆ ಮೇಲೆ. ಎಷ್ಟು ಗರ್ವ ಬರ್ತದೆ ನೋಡಿ ಮನುಷ್ಯನಿಗೆ. ಒಂದು 4 ಅಕ್ಷರ ಕಲಿತ್ರೆ ಅವನು ಬ್ರಹ್ಮನಂತೆ ಬೃಹಸ್ಪತಿ ಅಂತ ಆಡ್ತಾನೆ. ಆದರೆ ಇಂಥ ಮಹಿಮೆಯನ್ನು, ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚೈತನ್ಯವನ್ನು, ಬ್ರಹ್ಮಾಂಡದ ಸಮಸ್ತ ದೇವತೆಗಳನ್ನು ತನ್ನೊಳಗೆ ಇಟ್ಕೊಂಡಿರ್ತಕ್ಕಂಥ ಒಂದು ಜೀವ, ಅದರ ವಿನಮ್ರತೆ ನೋಡಿ ಅಂತ, ಅದು ಏನೂ ಅರಿಯದ ಮುಗ್ಧತೆ ನೋಡಿ ಅದರದ್ದು ಅಂತ. ಹಾಗಾಗಿ ಅಂಥ ಗೋವುಗಳು, ಅವುಗಳ ಬಗ್ಗೆ ನಾವು ಪ್ರತ್ಯೇಕ ಇನ್ನೇನು ಮಹತಿಯನ್ನು ಹೇಳಲಿಕ್ಕೆ ಹೊರಡಬೇಕಾಗಿಲ್ಲ. ನೀವೆಲ್ಲ ಮನಗಂಡವರೇ ಇದ್ದೀರಿ ಅಂತ. ಗೋ ಸನ್ನಿಧಿ ಅಂತ ಈ ಮೂರು ಸಾನ್ನಿಧ್ಯಗಳು ಒಂದೊಂದು ಕೂಡ ಸಾಕು ನಮ್ಮ ನಿಮ್ಮ ಉದ್ಧಾರಕ್ಕೆ, ಜೀವಗಳ ಉದ್ಧಾರಕ್ಕೆ. ಈ ಒಂದೊಂದು ಶಕ್ತಿ ಸ್ರೋತಸ್ಸು ಕೂಡ ಪರ್ಯಾಪ್ತವೇ. ಮೂರೂ ಸೇರಿದಾಗ ಅದು ಮೂರು ಕೂಡಿ ಪೂರ್ವ ಸುಕೃತ ಅಂತ, ಪೂರ್ವ ಪುಣ್ಯ ಅಂತ. ಹಾಗಾಗಿ ಅಂತಹ ಅದ್ಭುತವಾಗಿರ್ತಕ್ಕಂಥ ಸ್ಥಾನ ಆಗಿದೆ ಈ ನಮ್ಮ ಭಾನುಕುಳಿ ಮಠ. ಗೋಶಾಲೆಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ದೇವಸ್ಥಾನಗಳಲ್ಲಿ ಗೋಶಾಲೆಗಳಿರ್ತವೆ ಕೆಲವು ಬಾರಿ. ಆದರೆ ಇದು ದೇವಸನ್ನಿಧಿ, ಗೋಸನ್ನಿಧಿ, ಗುರು ಸನ್ನಿಧಿ ಮೂರೂ ಸೇರಿರ್ತಕ್ಕಂಥದ್ದು ನೋಡಿ. ಹಾಗಾಗಿ ನೀವೆಲ್ಲ ಪುಣ್ಯವಂತರು. ಯಾಕೆಂದರೆ ಇಂಥ ಒಂದು ಸ್ಥಾನದ ಜೊತೆಗೆ ನೀವು ಸಂಪರ್ಕವನ್ನು ಇಟ್ಕೊಂಡಿದ್ದೀರಿ. ಇಂಥ ಒಂದು ಸ್ಥಾನಕ್ಕೆ ನಿಮಗೆ ಬರುವ ಅವಕಾಶವನ್ನು ಭಗವಂತ ಕಲ್ಪನೆ ಮಾಡಿಕೊಟ್ಟಿದ್ದಾನೆ. ತ್ರಿವೇಣಿ ಸಂಗಮದಲ್ಲಿ ಮೇಯುವ ಅವಕಾಶ ಸುಲಭ ಅಲ್ಲ ಅಂತ, ದುರ್ಲಭ ಅಂತ. ಕೆಲವು ಬಾರಿ ಹತ್ತಿರ ಇದ್ದವರಿಗೆ ಅದರ ಮಹತ್ವ ಗೊತ್ತಿರೋದಿಲ್ಲ. ತ್ರಿವೇಣಿ ಸಂಗಮದಲ್ಲಿ ಅದರ ಒಳಗಿರುವ ಮೀನಿಗೆ ಅದರ ಮಹತ್ವ ಗೊತ್ತಿದೆ ಅಂತಿಲ್ಲ. ಏನು ತ್ರಿವೇಣಿ ಸಂಗಮದ ಮಹತ್ವ ಗೊತ್ತಿರಬೇಕು ಅಂತ ಇಲ್ಲ, ಮೊಸಳೆಗೆ ಮಹತ್ವ ಗೊತ್ತಿರಬೇಕು ಅಂತ ಇಲ್ಲ. ಆದರೆ ಸಾವಿರಾರು ಮೈಲುಗಳ ದೂರದಿಂದ ಭಕ್ತರು ಹೋಗಿ ಅಲ್ಲಿ ಮುಳುಗೆದ್ದು ಜೀವನ ಧನ್ಯ ಆಯಿತು ಅಂತ ಅಂದ್ಕೊಳ್ತಾರೆ. ಅವರಿಗೊಂದು ಸ್ವಲ್ಪ ಗೊತ್ತು, ಕೊಂಚ ಗೊತ್ತು ಅದರ ಮಹತ್ವ ಏನು ಅಂತ. ಹಾಗಾಗಿ ಒಂದು ಇಂಥ ಒಂದು ಪುಣ್ಯಕ್ಷೇತ್ರದ ಸಂಸರ್ಗ ನಮಗೆ ಬಂದಿರುವಂಥದ್ದು ಅದು ಪುಣ್ಯ. ನಮಗದು ಅರ್ಥ ಆಗಬೇಕು. ದೊಡ್ಡದರ ಸಂಪರ್ಕ ಪುಣ್ಯ, ಅದು ದೊಡ್ಡದು ಅಂತ ಅರ್ಥ ಆಗುವಂಥದ್ದು ಇದೆಯಲ್ಲ, ಅದು ತುಂಬ ಮಹತ್ವದ್ದು. ಅರ್ಥ ಆಗೋದೇ ಇಲ್ಲ, ಅರ್ಥ ಆಗೋದೇ ಇಲ್ಲ ಅಂತ. ನಮ್ಮ ದೊಡ್ಡ ಶಾಸ್ತ್ರಿಗಳು ಇವತ್ತಿಲ್ಲ, ಅವರು ಕೊಡ್ತಾ ಇದ್ದ ಉದಾಹರಣೆ ನೆನಪಾಗ್ತದೆ ಅಂತ. ಚಂದ್ರನ ಪ್ರತಿಬಿಂಬ ನೀರಿನಲ್ಲಿ ಬಿದ್ದರೆ ಮೀನುಗಳು ಭಾವಿಸ್ತವಂತೆ ನಮ್ಮ ಹಾಗೆ ಇದೊಂದು ಮೀನು ಅಂತ. ಅದು ಎಷ್ಟು ಎತ್ತರದ್ದು, ಕೇವಲ ಪ್ರತಿಬಿಂಬ ಬಿದ್ದಿರುವಂಥದ್ದು ಇಲ್ಲಿ. ನಿಜ, ಈಗ ಅಲೆಗಳೆದ್ದಾಗ ಆ ಬಿಂಬವೂ ಕೂಡ ಆಡುವಂತೆ ಅನ್ನಿಸ್ತದೆ ನಮಗೆ.
ಭ್ರಮೆ ಬರ್ತದೆ, ಅದು ಇಲ್ಲಿದ್ದೇ ಇರ್ಬೋದೇನೋ ಅಂತ, ನೀರಿನದ್ದೇ ಒಂದು ಜೀವ ಇರ್ಬೋದೇನೋ ಅಂತ. ಆದರೆ ನಿಜ ಗೊತ್ತಾಗೋದು ಯಾವಾಗ ಅಂದರೆ, ಕೆರೆಯ ನೀರು ಬತ್ತಿ ಹೋದರೆ ಬಿಂಬ ಅಲ್ಲಿ ಚಂದ್ರಬಿಂಬ ಸುರಕ್ಷಿತವಾಗಿ ಗಗನದಲ್ಲಿ ಇದ್ದೇ ಇದೆ, ಅದಕ್ಕೇನೂ ತೊಂದರೆ ಇಲ್ಲ. ಮೀನುಗಳು ಸತ್ತೋಗ್ತವೆ. ಭಾರಿ ವ್ಯತ್ಯಾಸ ಇದೆ ಅದಕ್ಕೂ ಅದಕ್ಕೂ, ಗೊತ್ತಿಲ್ಲ ಅವುಗಳಿಗೆ ಅಂತ. ಹಾಗೆ ಪೂರ್ವ ಪುಣ್ಯದ ಫಲವಾಗಿ ನಮಗೆ ಜೀವನದಲ್ಲಿ ದೊಡ್ಡದು ಸಿಗ್ತದೆ, ದೊಡ್ಡವರು ಸಿಗ್ತಾರೆ. ಆದರೆ ಪೂರ್ವ ಪಾಪದ ಫಲವಾಗಿ ನಮಗದರ ಮಹತ್ವ ಅರ್ಥ ಆಗೋದಿಲ್ಲ ಅಂತ. ನಾವು ಅದನ್ನು ತುಂಬ ಸಾಧಾರಣವಾಗಿ ಭಾವಿಸಿ ಬಿಡ್ತೇವೆ. ಹಾಗಾಗಿ ಫಲವು ಕೂಡ ಸಾಧಾರಣದ್ದು ಬರ್ತದೆ, ವಿಶೇಷ ಫಲ ನಮಗೆ ಬರೋದಿಲ್ಲ ಅಂತ. ಆದರೆ ನೀವೆಲ್ಲ ಇದರ ಮಹತ್ವನ ಭಾವಿಸಿದ್ದೀರಿ, ನಿಮ್ಮನ್ನು ನೀವು ಜೋಡಿಸಿಕೊಂಡಿದ್ದೀರಿ, ನಿಮ್ಮ ತ್ಯಾಗ ಸೇವೆಯನ್ನು ಕೂಡ ಈ ಗೋಸ್ವರ್ಗಕ್ಕೋಸ್ಕರವಾಗಿ ಮಾಡ್ತಾ ಇದ್ದೀರಿ. ನೋಡಿ, ಈ ಎರಡು ಶಬ್ದ ಇದೆ, ಸಾಕ್ಷಿ ಮತ್ತು ಭಾಗಿ ಅಂತ ಎರಡು ಶಬ್ದ ಇದೆ. ಒಂದು ಘಟನೆಗೆ ಸಾಕ್ಷಿ ಆಗುವಂಥವನು, ಒಂದು ಘಟನೆಯಲ್ಲಿ ಭಾಗಿಯಾಗುವಂಥವನು. ಒಂದು ಹೆಜ್ಜೆ ಮುಂದೆ ಅದು. ಸಾಕ್ಷಿ ಅಂದ್ರೆ ನಾನು ಆ ಸಮಯದಲ್ಲಿ ಇದ್ದ ಅಂತ, ನೋಡಿದ ಅಂತ, ಅದಕ್ಕೂ ಫಲ ಇದೆ. ಆದರೆ ಯಾರು ಭಾಗಿಯಾಗ್ತಾನೆ, ಯಾರ ಭಾಗ ಇದೆ ಆ ಕಾರ್ಯದಲ್ಲಿ, ಅದು ಹೆಚ್ಚಿನದ್ದು ಅಂತ. ಈಗ ತ್ರಿವೇಣಿ ಸಂಗಮ ಇದೆ. ತ್ರಿವೇಣಿ ಸಂಗಮದಲ್ಲಿ ಎಷ್ಟೋ ಜನ ಮಿಂದು ಪುನೀತರಾಗ್ತಾರೆ, ಸಾಕ್ಷಿಗಳು ಅವರೆಲ್ಲ. ಭಾಗಿ ಯಾವುದು ಅಂದರೆ ಸೇರುವ ಉಪನದಿಗಳಿದೆಯಲ್ಲ, ಗಂಗೆಗೆ ಅಥವಾ ಯಮುನೆಗೆ, ಈ ನದಿಗಳಿಗೆ ಸೇರ್ತಕ್ಕಂಥ ಉಪನದಿಗಳಿದೆಯಲ್ಲ, ಇವುಗಳು ಭಾಗಿಗಳು ಅಂತ, ಇವುಗಳ ಕಾಂಟ್ರಿಬ್ಯೂಷನ್ ಇದೆ ಅಂತ, ಇವುಗಳ ಸಮರ್ಪಣೆ ಇದೆ ಅಂತ. ತಮ್ಮನ್ನು ತಾವು ಕೊಟ್ಕೊಂಡಿದ್ದಾವೆ, ಚೂರು ಪಾರು ಅಲ್ಲ, ಇಡೀ ಇಡಿಯಾಗಿ ತಮ್ಮನ್ನು ತಾವು ಕೊಟ್ಕೊಂಡಿದ್ದಾವೆ ಅಂತ. ಹಾಗೆ ಗಂಗೆ ಬೆಳೆಯಲಿಕ್ಕೆ, ಯಮುನೆ ಬೆಳೀಲಿಕ್ಕೆ ಅವು ಕಾರಣವಾಗಿದ್ದಾವೆ ಅಂತ. ಇದು ಭಾಗಿ ಅಂದರೆ ಅಂತ. ಮಿಂದವನಿಗೆ ಪುಣ್ಯ ಇಲ್ಲ ಅಂತಲ್ಲ, ತ್ರಿವೇಣಿ ಸಂಗಮದಲ್ಲಿ ಮಿಂದವನಿಗೆ ಪುಣ್ಯ ಇಲ್ಲ ಅಂತಲ್ಲ, ಅವನು ಪಡ್ಕೊಂಡು ಹೋಗ್ಲಿಕ್ಕೆ ಬಂದವನು. ರವೀಂದ್ರನಾಥ್ ಹೇಳಿದ ಹಾಗೆ ಪಡ್ಕೊಂಡು ಹೋಗ್ಲಿಕ್ಕೆ ಬಂದವನು ಅವನು. ಆದರೆ ಈ ಉಪನದಿಗಳಿವೆಯಲ್ಲ, ಇವು ಕೊಡಲಿಕ್ಕೆ ಬಂದಿರತಕ್ಕಂಥವು. ನಿಜವಾಗಿ ಗಂಗೆ ಬಹಳ ದೊಡ್ಡವಳು, ಯಮುನೆ ಬಹಳ ದೊಡ್ಡವಳು, ಆ ಉಪನದಿಗಳು ಅದರ ಮುಂದೆ ಏನೂ ಅಲ್ಲ, ಅದು ಅಲ್ಪ ಅಥವಾ ಕ್ಷುದ್ರ ಅಂತ ಅನ್ಸ್ಕೊಡ್ತದೆ ಅದರ ಮುಂದೆ. ಆದರೆ ನೀವು ಗಮನಿಸಬೇಕು, ತಮ್ಮದೆಲ್ಲವನ್ನೂ ಅವುಗಳು ಕೊಟ್ಟಿದ್ದಾವೆ ಆ ಉಪನದಿಗಳು. ಮಾತ್ರ ಅಲ್ಲ, ಗಂಗೆ ಗಂಗೆಯಾಗಿ ಬೆಳಿಲಿಕ್ಕೆ ಕಾರಣೀಭೂತವಾಗಿದ್ದಾವೆ. ಅವುಗಳ ತ್ಯಾಗ ಯಾಕೆ ದೊಡ್ಡದು ಅಂದರೆ ಅದರ ಹೆಸರು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಂತ. ಪ್ರತಿಫಲವನ್ನು ನಿರೀಕ್ಷೆ ಮಾಡ್ತಾ ಇಲ್ಲವು ಅಂತ. ಹೋಗಿ ಧುಮುಕಿ ಒಂದಾಗು ಅಂತ ಅಷ್ಟು ಮಾತ್ರ ಗೊತ್ತವಕ್ಕೆ. ಮುಂದೆ ಗಂಗೆ ಅಂತಲೇ ಮುಂದುವರಿತಕ್ಕಂಥದ್ದು, ಪ್ರತ್ಯೇಕ ಅಸ್ತಿತ್ವ ಇಲ್ಲ ಅಂತ ಅಭಿಮಾನ ಇಲ್ಲ ಅವುಗಳಿಗೆ ಅಂತ.
ನೋಡಿ, ಇದು ನಮಗೆ ಆದರ್ಶವಾಗಿರ್ತಕ್ಕಂಥದ್ದು ಅಂತ. ಈಗ ದಾನಮಾನನ ಕಾರ್ಯಕ್ರಮ ಏನನ್ನು ಸೂಚನೆ ಮಾಡ್ತದೆ ಅಂದರೆ, ಆ ರೀತಿಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಈ ಒಂದು ಸಂಸ್ಥೆ ಬೆಳೆಯುವಾಗ, ಒಂದು ಸಾನ್ನಿಧ್ಯ ಬೆಳೆಯುವಾಗ ಭಾಗಿಯಾದವರು ಅಂತ, ಅವರ ಭಾಗ ಇದೆ ಇಲ್ಲಿ ಅಂತ. ಈ ಕ್ಷೇತ್ರದಲ್ಲಿ, ಈ ಸಂಸ್ಥೆಯಲ್ಲಿ, ಈ ಸಿದ್ಧಿಯಲ್ಲಿ ಅವರ ಭಾಗ ಇದೆ ಅಂತ. ಭಾಗ ಇದೆ ಅಂತ ಯಾಕೆ ಹೇಳ್ತೀರಿ ಅಂತಂದರೆ, ನಮ್ಮ ದೃಷ್ಟಿಯಿಂದ ಅವರೇ ಇದ್ದಾರೆ ಇಲ್ಲಿ ಅಂತ. ಈಗ ಕಿಂಚಿತ್ ಕಾಣಿಕೆ ಸಮರ್ಪಣೆ ಮಾಡೋದು ಅಂತ ಅಂದ್ಕೊಳ್ಳಿ. ಕಿಂಚಿತ್ ಅಂದರೆ ನೀವು ಎಷ್ಟೇ ಕೊಟ್ಟರೂ ಕೂಡ ಅದು ಕಿಂಚಿತ್ತೇ ಆಗಿರ್ತದೆ. ಕಾರ್ಯದ ಮುಂದೆ ಧನ ಅನ್ನೋದು ಯಾವತ್ತೂ ಕಿಂಚಿತ್ತೆ. ಒಂದು ಕಾಣಿಕೆ ಸಮರ್ಪಣೆ ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ಕಾಣಿಕೆ ಹಿಂದೆ ಏನಿದೆ? ಶ್ರಮ ಇದೆ. ಶ್ರಮ ಅವರ ಪ್ರಾಣದಿಂದ ಬರುವಂಥದ್ದು, ಅವನವನ ಪ್ರಾಣದಿಂದ ಹೊರಹೊಮ್ಮುವಂಥದ್ದು ಶ್ರಮ ಎನ್ನುವಂಥದ್ದು. ಹಾಗೆ ಸಮಯ ಇದೆ. ಒಂದಿಷ್ಟು ಹಣವನ್ನು ಸಂಪಾದನೆ ಮಾಡಬೇಕಾದ್ರೆ ಒಂದಷ್ಟು ಸಮಯವನ್ನು ಕೊಟ್ಟಿರ್ತಾನೆ ಅವನು. ಅದು ಕೊಡದೆ ಹಣ ಸಂಪಾದನೆ ಆಗಿರೋದಿಲ್ಲ. ಆ ಸಮಯ ಏನದು? ಅವನ ಆಯುಸ್ಸಿನ ಒಂದು ಖಂಡ ಅಂತ. ಅವನಿಗೆ ಹಿಂದಿರುಗಿ ಬರುವಂಥದ್ದಲ್ಲ ಅದು. ಒಮ್ಮೆ ಕೊಟ್ಟರೆ ಕೊಟ್ಟಿದ್ದೇ ಅದು. ಆಯುಸ್ಸಿನ ಖಂಡಗಳೆಲ್ಲ ಹೇಗೆ ಅಂದರೆ, ಸಮಯದ ಬಹಳ ದೊಡ್ಡದು ಅಂತ ಹೇಳೋ ಕಾರಣವೇ ಆಗಿ ನೀವು ದುಡ್ಡನ್ನು ಮತ್ತೆ ಗಳಿಸ್ಬೋದು. ಆದರೆ ಒಂದು ಕಾರ್ಯಕ್ಕೆ ನೀವು ಆಯುಸ್ಸನ್ನು ಕೊಟ್ಟರಿ, ಒಂದಿಷ್ಟು ಸಮಯವನ್ನು ಕೊಟ್ಟರಿ ಅಂದರೆ ಅದು ಹಿಂದಿರುಗಿ ಬರುವಂಥದ್ದಲ್ಲ ಅಂತ. ಅದು ದೊಡ್ಡ ಸೇವೆ, ಅದು ದೊಡ್ಡ ಸಮರ್ಪಣೆ ಅದು ಅಂತ. ಹಾಗಾಗಿ ಎಷ್ಟೋ ಬಾರಿ ಕಾರ್ಯಕರ್ತರು ಅವರು ಸಮಯ ಕೊಡ್ತಾ ಇರ್ತಾರೆ, ಅವರ ಕಾಣಿಕೆ ತುಂಬ ದೊಡ್ಡದು. ಯಾಕೆಂದರೆ ಮರಳಿ ಬರಲಾರದನ್ನು ಕೊಡ್ತಾ ಇದ್ದಾರೆ ಅವರು ಅಂತ. ಹಾಗೆ ನೀವ್ಯಾರು ದಾನಮಾನ ಸ್ವೀಕಾರ ಮಾಡ್ತಾ ಇದ್ದೀರಿ, ನೀವು ಯಾರು ಇದಕ್ಕೆ ಸಮರ್ಪಣೆಯನ್ನು ಮಾಡಿದ್ದೀರಿ, ನೀವು ನಿಮ್ಮ ಪ್ರಾಣವನ್ನು, ನಿಮ್ಮ ಆಯುಸ್ಸನ್ನು, ಪ್ರಾಣದ ಒಂದು ಖಂಡ, ಆಯುಸ್ಸಿನ ಒಂದು ಖಂಡವನ್ನು ಕೊಟ್ಟಿರ್ತೀರಿ. ಅಂದರೆ ತನ್ಮೂಲಕ ನೀವೇ ಬಂದು ಇದರಲ್ಲಿ ಒಂದಾಗಿರ್ತೀರಿ ಅಂತ. ಈ ಒಂದು ಸಂಸ್ಥೆಯಲ್ಲಿ, ಈ ಒಂದು ಮಹತ್ ಕಾರ್ಯದಲ್ಲಿ, ಇದರಲ್ಲಿ ನಿಮ್ಮದೊಂದು ಸೇವೆ ಇದೆ ಅನ್ನೋದಕ್ಕಿಂತ ನೀವೇ ಬಂದು ನಿಮ್ಮ ಆಯುಸ್ಸಿನ ಮೂಲಕವಾಗಿ, ನಿಮ್ಮ ಪ್ರಾಣದ ಮೂಲಕವಾಗಿ ಸಂಸ್ಥೆಯೊಳಗೆ ಒಂದಾಗಿದ್ದೀರಿ ಅಂತ. ಈ ಸಂಸ್ಥೆ ಇದರ ಪರಿಮಳದಲ್ಲಿ ನಿಮ್ಮ ಪರಿಮಳ ಸೇರಿದೆ ಅಂತ, ಇದರ ಚೈತನ್ಯದಲ್ಲಿ ನಿಮ್ಮ ಚೈತನ್ಯ ಸೇರಿದೆ ಅಂತ, ಈ ಸಂಸ್ಥೆಯ ಉಸಿರಾಟದಲ್ಲಿ ನಿಮ್ಮ ಪ್ರಾಣ ಸೇರಿದೆ ಅಂತ, ನಿಮ್ಮ ಉಸಿರು ಸೇರಿದೆ ಅಂತ. ಹಾಗಾಗಿ ಇದು ತುಂಬ ಮಹತ್ವದ್ದು. ಹಾಗೆ ಅಂಥ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಏನೂ ಪ್ರತಿಫಲ ನಿರೀಕ್ಷೆ ಮಾಡದೇ ಇರುವಂಥವ್ರು. ಇವತ್ತು ಯಾರಲ್ಲಿ ನೀವು ಸೇರಿದ್ದೀರಿ ಅಂದರೆ, ಇವರೆಲ್ಲ ದಾನ ಮಾಡಿದಂಥವ್ರು ಮಾನವನ್ನು ನಿರೀಕ್ಷೆ ಮಾಡದೇ ಇರುವಂಥವ್ರು. ದಾನಮಾನ ಅಂದರೆ ಏನು ಅಂದರೆ, ದಾನವನ್ನು ತುಂಬ ಸಂತೋಷವಾಗಿ ಮಾಡಿರ್ತಕ್ಕಂಥವ್ರು, ಆದರೆ ಅವರಿಗೆ ಮಾನ ಬೇಡ, ಸಮ್ಮಾನ ಬೇಡ, ಅವರಿಗೆ ತಮ್ಮನ್ನು ಗುರುತಿಸಬೇಕು ಅಂತ ಇಲ್ಲ. ಆ ಉಪನದಿಗಳ ಭಾವ ಏನಿದೆಯೋ ಅಂಥದ್ದೇ ಭಾವ ಅಂತ. ಮಠದಲ್ಲಿ ಈ ಪರಂಪರೆಯ ಹಾಗೆ ಬೆಳೆದುಕೊಂಡು ಬಂದಿದೆ. ಇಲ್ಲಿ ಯಾರೂ ಕೂಡ ಅದನ್ನು ನಿರೀಕ್ಷೆ ಮಾಡ್ತಾ ಇಲ್ಲ. ಅಥವಾ ಯಾರೋ ಕೆಲವರಿಗೆ ಕೊಟ್ಟಾಯಿತು, ಇನ್ಯಾರೋ ಕೆಲವರಿಗೆ ಬಿಟ್ಟು ಹೋಯಿತು, ಒಂದು ಅಕ್ಷರ ಕೂಡ ಬರೋದಿಲ್ಲ ಅಂತ. ಯಾಕೆಂದರೆ ಅಂಥ ನಿರೀಕ್ಷೆಗಳಿಲ್ಲ ಅಂತ. ಅದು ಗೀತೆ.
ಕರ್ಮಣ್ಯೇವ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕೊಡುವಾಗ ಏನು ಬರ್ತದೆ ಅಂತ ನೋಡಬೇಡ, ಅದು ವ್ಯಾಪಾರ ಆಗ್ತದೆ ಅಂತ. ಕೊಡುವಾಗ ಹಿಂದಿರುಗಿ ಏನು ಬರ್ತದೆ ಅಂತ ನೀನು ಆಲೋಚನೆ ಮಾಡಿದರೆ ನೀನು ವ್ಯಾಪಾರಿ ಆಗ್ತೀಯ, ನೀನು ದಾನಿ ಆಗೋದಿಲ್ಲ ಅಂತ. ಹಾಗಾಗಿ ನಿರೀಕ್ಷೆ ಮಾಡಬಾರ್ದು ಏನನ್ನು ಕೂಡ. ನಾವು ಸಂಸ್ಥೆ ಖುಷಿಯಿಂದ ಗುರುತಿಸಬೇಕು, ಅವನು ಹರಿಸ್ಬೇಕು, ಅದು ಸಂಸ್ಥೆಯ ಕರ್ತವ್ಯ. ಆದರೆ ದಾನಿಯ ಕಡೆಯಿಂದ ಅವನಿಗೆ ಯಾವ ಪ್ರತೀಕ್ಷೆ ಕೂಡ ಇರಬಾರ್ದು, ಯಾವ ಪ್ರತಿಫಲಾಪೇಕ್ಷೆ ಕೂಡ ಇರಬಾರ್ದು. ದಾನಕ್ಕೆ ತುಂಬ ಮಹತ್ವ ಬಂದ್ಬಿಡ್ತದೆ. ಪ್ರತಿಫಲಾಪೇಕ್ಷೆ ಇದ್ದಾಗ ರಾಜಸ ದಾನ ಆಗ್ತದೆ ಅದು, ಇಲ್ಲದಿದ್ದರೆ ಸಾತ್ವಿಕ ದಾನ ಆಗ್ತದೆ. ರಾಜಸ ದಾನಕ್ಕೂ ಸಾತ್ವಿಕ ದಾನಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂದು ಪ್ಲಾಸ್ಟಿಕ್ಕಿಗೂ ಚಿನ್ನಕ್ಕೂ ಇರುವ ವ್ಯತ್ಯಾಸ ಇದೆ ಅಂತ, ಅಷ್ಟು ದೂರ ಇದೆ ಅದಕ್ಕೂ ಅದಕ್ಕೂ ಅಂತ ಭಾರಿ ವ್ಯತ್ಯಾಸ ಇದೆ. ಕಬ್ಬಿಣ ಚಿನ್ನ ಕೂಡ ಅಲ್ಲ ಅಂತ, ಇನ್ನೂ ಆ ಕಡೆಗೆ ಅದು ಅಂತ. ಹಾಗೆ ನೀವು ಏನನ್ನೂ ಬಯಸದೆ ಸೇವೆ ಮಾಡಿದಿರಿ, ಸಂಸ್ಥೆ ನಿಮ್ಮನ್ನು ಇವತ್ತು ಗುರುತಿಸ್ತಾ ಇದೆ. ನನ್ನೊಳಗೆ ನೀನಿದೆಯೇ ಅಂತ, ನಿನ್ನ ಅಂಶ ನನ್ನೊಳಗಿದೆ ಅಂತ ಸಂಸ್ಥೆ ನಿಮ್ಮನ್ನು ಕರೆದು ಹೇಳ್ತಾ ಇರುವಂಥದ್ದು, ನಿಮ್ಮ ಮೈದಾಡುತ್ತಾ ಇರ್ತಕ್ಕಂಥದ್ದು ಅದೇ ಈ ಕಾರ್ಯಕ್ರಮ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಸಂತೋಷ. ಇದಿನ್ನೂ ಬೆಳಿಬೇಕು, ಈ ಗೋಸೇವೆ ಬೆಳಿಬೇಕು. ನಾವು ಆಗಲೇ ಹೇಳಿದಾಗೆ ಗೋವುಗಳು ಈ ಜಗತ್ತಿಗೆ ದೇವರು ಕೊಟ್ಟಂಥ ವರಗಳು, ಒಂದಲ್ಲ ಎರಡಲ್ಲ ಅಂತ. ಒಂದೊಂದು ಗೋವು ಕೂಡ ವರವೇ. ಎಷ್ಟು ಗೋವುಗಳಿದ್ದಾವೋ ಅಷ್ಟು ವರ ದೇವರು ಕೊಟ್ಟಿದ್ದು. ಅವುಗಳನ್ನೇನು ಪೀಡಿಸ್ತೇವೆ ನಾವು, ಅದೆಲ್ಲ ಶಾಪಗಳು ಅಂತ, ಅದೆಲ್ಲ ಶಾಪ. ಗೋವುಗಳಿಗೇನು ನಾವು ಕ್ಲೇಶವನ್ನು ಕೊಡ್ತೇವೆ, ಏನು ಅದರ ಬದುಕನ್ನು ನರಕವಾಗಿ ಮಾಡ್ತೇವೆ, ಈ ಲೋಕವನ್ನು ನಾಕವಾಗಿ ಮಾಡಲಿಕ್ಕೆ ಅದು ಹೊರಟಿದೆ. ಅದರ ಬದುಕನ್ನು ಏನು ನಾವು ನರಕ ಮಾಡ್ತೇವೆ, ಅದೆಲ್ಲ ಶಾಪ ಅಂತ. ಹಾಗಾಗಿ ಈ ನಮ್ಮ ಜೀವನದಲ್ಲಿ ಅಂಥ ಶಾಪಗಳು ಬೇಡ. ಈ ವರ ಅದು ವೃದ್ಧಿ ಆಗಬೇಕು, ಗೋವುಗಳ ಸಂಖ್ಯೆ ವೃದ್ಧಿ ಆಗಬೇಕು, ಗೋವುಗಳ ಸಂತೋಷ ವೃದ್ಧಿ ಆಗಬೇಕು, ಗೋವುಗಳ ಸಮಾಧಾನ ವೃದ್ಧಿ ಆಗಬೇಕು. ಅದಕ್ಕಾಗಿಯೇ ಗೋಸ್ವರ್ಗ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಗಾಗಿ ಗೋಸ್ವರ್ಗ ಬೆಳಿಬೇಕು ಮತ್ತು ಗೋಸ್ವರ್ಗಗಳು ಬೆಳಿಬೇಕು. ಎಷ್ಟೋ ಮಂದಿ ಇದನ್ನು ನೋಡಿ ನಾವು ಒಂದು ಮಾಡ್ತೇವೆ ಅಂತ, ಪುಟ್ಟದು ದೊಡ್ಡದು, ಇದಕ್ಕಿಂತ ದೊಡ್ಡದನ್ನು ಮಾಡ್ಬೋದು, ಚಿಕ್ಕದನ್ನು ಕೂಡ ಮಾಡ್ಬೋದು, ಆ ಪ್ರೇರಣೆ ಅಂತ. ಅದರಿಂದಾಗಿ ಅಲ್ಲಲ್ಲಿ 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 ಇಂಥ ಗೋಸ್ವರ್ಗಗಳು ಬೆಳಿಬೇಕು, ಹಾಗೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸ್ತೇವೆ. ಗೋಪಾಲ ಗೌರವಕ್ಕೆ ಪಾತ್ರರಾದವರು ಈ ನಿಟ್ಟಿನಲ್ಲಿ ಅವರೆಲ್ಲ ಒಂದು ಅವರನ್ನು ನೆನಪಿಸ್ಕೊಳ್ಬೇಕು ನಾವು ಅಂತ. ಗೋವುಗಳೆಂಬ ವರವನ್ನು ವೃದ್ಧಿಪಡಿಸುವ ಪ್ರಯತ್ನ ಮಾಡಿರ್ತಕ್ಕಂಥವ್ರು ಅವರೆಲ್ಲರೂ ಕೂಡ 5 ಮಂದಿ ಇವತ್ತು ಆ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಒಂದು ಕಾಲದಲ್ಲಿ ಗೋಪಾಲ ಅಂದರೆ ಗೌರವ ಇರಲಿಲ್ಲ.
ನೋಡಿ, ಕಾಲಚಕ್ರ ಹೇಗೆ ತಿರುಗಿ ಬರ್ತಾ ಇರ್ತದೆ ಅಂದರೆ, ಅದೊಂದು ಕಾಲ ಇತ್ತು ಅಂತ, ಬಹಳ ಹಿಂದೆ ಅಂತ. ಗೋಪಾಲ ಅಂದರೆ ಭಗವಂತನೇ ಅಂತ, ಅವನೇ ಗೋಪಾಲನಾಗಿ ಬಂದಿರತಕ್ಕಂಥ ಕಾಲ ಒಂದಿತ್ತು. ಈ ಮಧ್ಯೆ ಒಂದು ಕಾಲ ಎಂಥದ್ದು ಬಂತು ಅಂದರೆ, ಯಾಕೂ ಬೇಡದವನೊಬ್ಬನಿದ್ರೆ ದನ ಕಾಯೋಕೆ ಹೋಗು ಅಂತ ಒಂದು ಬೈಗುಳವಾಗಿ ಮಾರ್ಪಡ್ತದೆ ಅಂತ. ಅವನಿಗೆ ಏನೂ ಹೊತ್ತದೇ ಇದ್ದರೆ, ಅವನು ನಿಷ್ಪ್ರಯೋಜಕ ಶಿಖಾಮಣಿ ಅಂತಾದರೆ ಅವನ ಆಶೀರ್ವಾದ ಹೇಗಿರ್ತದೆ? ದನ ಕಾಯ್ಲಿಕ್ಕೆ ಹೋಗು ಅಂತ. ಈಗೆಲ್ಲ ಕಡಿಮೆ ಆಗಿದೆ, ಯಾಕೆಂದರೆ ದನಗಳು ಇಲ್ಲ, ಕಾಯೋದು ಇಲ್ಲ, ಎರಡೂ ಇಲ್ಲ. ಆ ಬೈಗಳು ಕಡಿಮೆ ಆಗಿದೆ ಈಗ. ಆದರೆ ಆ ಬೈಗುಳ ನೋಡಿ ಅಂತ ಹೇಗೆ ಬಂತದು ಅಂತ, ನಾವೆಲ್ಲಿಗೆ ಬಂದು ತಲುಪಿಬಿಟ್ಟು ಅಂತ. ಆ ದನ ಕಾಯುವುದು ಎನ್ನುವಂಥದ್ದು ಕೃಷ್ಣ ಮಾಡಿದ ಕಾರ್ಯ ಇದೆಯಲ್ಲ, ಸಾಕ್ಷಾತ್ ರಾಮನೂ ಕೂಡ ಗೋಪಾಲನೆಯನ್ನು ಮಾಡಿದ್ದಾನೆ. ವಾಲ್ಮೀಕಿ ರಾಮಾಯಣದ ಉಲ್ಲೇಖ ಇದೆ ಅದಕ್ಕೆ. ದೊಡ್ಡ ಸಂಖ್ಯೆಯಲ್ಲಿ ಗೋವುಗಳು ರಾಮನದಾಗಿ ಇದ್ದುವು ಅಂತ, ರಾಜ್ಯದ ಗೋವುಗಳಲ್ಲ, ರಾಮನದಾಗಿ ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಗೋವುಗಳಿದ್ವು ಅನ್ನೋದನ್ನು ವಾಲ್ಮೀಕಿ ರಾಮಾಯಣ ಉಲ್ಲೇಖ ಮಾಡ್ತದೆ. ಅದು ನಮಗೆ ಬೈಗುಳಾಗಿ ಪರಿಣಮಿಸ್ತಾ ಅಂತ, ದನ ಕಾಯೋದು ಅನ್ನುವಂಥದ್ದು ಅಂತ. ಅದಕ್ಕೆ ನಾವೊಂದು ಅರ್ಥವನ್ನು ಕಂಡುಕೊಂಡ್ವು ಅದರಲ್ಲಿ. ಈಗ ಸಾಮಾನ್ಯವಾಗಿ ಯಾರಿಗೆ ಅದನ್ನು ಬಳಸೋದು ಅಂದರೆ, ಈಗ ಶಾಲೆಗೆ ಹೋಗ್ತಾನೆ ಅವನು, ವಿದ್ಯೆ ಹತ್ತುತ್ತಾ ಇಲ್ಲ ಅವನಿಗೆ, ದನ ಕಾಯಕ್ಕೆ ಹೋಗೋವನಿಗೆ ಅಂತ. ಯಾಕೆಂದರೆ ಗೋ ಸೇವೆ ಮಾಡಿದರೆ ಮೇಧಾ ವೃದ್ಧಿ ಆಗ್ತದೆ ಅಂತ. ಅವನಿಗೆ ಮೇಧೆ ಕಡಿಮೆ ಆಗಿರುವಂಥದ್ದು, ಅವನಿಗೆ ಶ್ರದ್ಧಾ, ಮೇಧಾ, ಪ್ರಜ್ಞಾ, ಆ ಮೇಧಾಶಕ್ತಿ ಕಡಿಮೆ ಆಗಿದೆ. ಗೋವುಗಳ ಸೇವೆ ಮಾಡಿದರೆ ವೃದ್ಧಿ ಆಗ್ತದೆ ಅಂತ. ತುಪ್ಪ ಉದಾಹರಣೆಗೆ ಮೇಧಾಶಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ದ್ರವ್ಯ ಅದು, ಅತ್ಯಾಶ್ಚರ್ಯಕರವಾದ ದ್ರವ್ಯ ಅದು, ಗೋವಿನ ಸಾರ ಅದು ಅಂತ. ಉಪನಿಷತ್ತುಗಳಲ್ಲಿ ಕಥೆಗಳನ್ನು ಕೇಳ್ತೇವೆ, ಗೋವುಗಳ ಜೊತೆಯಲ್ಲಿ ಕೊಡಿಸ್ಕೊಡ್ತಕ್ಕಂಥದ್ದು, 1,000 ಮಾಡ್ಕೊಂಡು ಬಾ ಅಂತ. ಹೆಚ್ಚು ವಿವರಕ್ಕೆ ಹೋಗೋದಿಲ್ಲ. 1,000 ಮಾಡ್ಕೊಂಡು ನಾನು ಬರೋ ಹೊತ್ತಿಗೆ ಬ್ರಹ್ಮಜ್ಞಾನಿ ಆಗಿದ್ದವನು ಅಂತ. ಗೋವುಗಳ ಜೊತೆಗೆ ಹೊರಟವನು ಅವನು ಗೋವುಗಳ ಸಂಖ್ಯೆ 1,000 ಆ ವೃದ್ಧಿ ಮಾಡ್ಕೊಂಡು ಬರೋ ಹೊತ್ತಿಗೆ ಬ್ರಹ್ಮಜ್ಞಾನಿ ಆಗಿದ್ದ ಅಂತ, ಪೂರ್ಣಜ್ಞಾನಿ ಆಗಿದ್ದವನು ಅಂತ. ಯಾಕೆಂದರೆ ಅವು ಚಲಿಸುವ ವಿಶ್ವವಿದ್ಯಾಲಯಗಳು ಗೋವುಗಳು, ಗೊತ್ತಿಲ್ಲದೆ ಸದ್ದಿಲ್ಲದೆ ಅವು ಜ್ಞಾನವನ್ನು ಕೊಡ್ತವೆ ಅಂತ. ಅಲ್ಲಿ ಏನು ಬೆಂಚು, ಡೆಸ್ಕು, ಬೋರ್ಡು ಯಾವುದೂ ಇಲ್ಲ, ಚಾಕ್ ಪೀಸ್ ಅಥವಾ ಪೆನ್ನು, ಪೇಪರ್ ಯಾವುದೂ ಇಲ್ಲ ಅಂತ. ಮೌನ ಇದೆ ಅಲ್ಲಿ ಅಂತ. ಮೌನದಲ್ಲಿ ಅವುಗಳು ಮಾಡುವ ಬೋಧನೆ ಬ್ರಹ್ಮಜ್ಞಾನಕ್ಕೆ ಪರ್ಯಾಪ್ತ ಅಂತ, ಪರಮಾತ್ಮ ಸಾಕ್ಷಾತ್ಕಾರಕ್ಕೆ ಪರ್ಯಾಪ್ತ ಅಂತ. ಹಾಗೆ ನಾವು ತಗೊಳ್ಳೋದು ಆ ಅರ್ಥದಲ್ಲಿ ದನ ಕಾಯಕ್ಕೆ ಹೋಗಂದ್ರೆ ಹಾಗೆ ಅಂತ. ಹಾಗೆ ಇವತ್ತು ಪುನಃ ಒಂದು ಕಾಲ, ಆ ಕಾಲ ಮರಳಿ ತರತಕ್ಕಂಥ ಪ್ರಯತ್ನ, ಗೋಪಾಲ ಗೌರವ ಅಂತ. ಯಾರು ಗೋವುಗಳಿಗೆ ವಿಶಿಷ್ಟ ಸೇವೆಯನ್ನು ತಮ್ಮ ಜೀವನದಲ್ಲಿ ಸಲ್ಲಿಸಿದಾರೋ, ತಮ್ಮ ಉಸಿರಿನಲ್ಲಿ ಗೋವುಗಳನ್ನ ಇಟ್ಕೊಂಡಿದ್ದಾರೋ, ಹೃದಯದಲ್ಲಿ ಗೋವುಗಳನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೋ ಅವರನ್ನು ಗುರುತಿಸುವಂಥದ್ದು. ಐವರು ಪುಣ್ಯಾತ್ಮರು ಇವತ್ತು ಆ ರೀತಿಯಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಅವರನ್ನು ಕೂಡ ಈ ಸಮಯದಲ್ಲಿ ನಾವು ಅತ್ಯಂತ ಅತ್ಯಂತ ಪ್ರೀತಿಯಿಂದ ಹರಸಿ, ನಿಮಗೆಲ್ಲ ಅವರ ದಾರಿ ಇದೆ ಅಂತ ನಿಮಗೆಲ್ಲ ಒಂದು ನೆನಪು ಮಾಡ್ತಾ ಒಂದಿಷ್ಟಾದರೂ ನಾವು ಆ ಸೇವೆಯನ್ನು ಮಾಡೋಣ. ದೇಹ ಬಿದ್ದು ಹೋದ ಮೇಲೆ ಮುಂದಿನ ದಾರಿಯಲ್ಲಿ ಆ ಪ್ರಶ್ನೆ ಬರ್ತದೆ ಅಂತ, ಎಷ್ಟು ಗೋ ಸೇವೆ ಮಾಡಿದೀಯ ನೀನು ಅಂತ. ಗೋ ಸೇವೆ ಮಾಡಿದರೆ ವೈತರಣಿ ದಾಟಲಿಕ್ಕೆ ದೋಣಿ ಅಂತ.
ಗರುಡ ಪುರಾಣ ಹೇಳುವಂಥದ್ದು. ಹಾಗಾಗಿ ಆ ದಿನಕ್ಕೆ ನಾವು ತಯಾರಾಗಿರ್ಬೇಕು, ಈ ದಿನವೇ ಅಂತ. ದೋಣಿ ತಯಾರಿರಬೇಕು ನಮ್ಮದು ಅಂತ, ವೈತರಣಿಯಲ್ಲಿ ಅಂತ ತಯಾರಿರಬೇಕು ಅಂದರೆ ನಾವು ಗೋ ಸೇವೆಯನ್ನು ಮಾಡಬೇಕು, ಗೋದಾನವನ್ನು ಮಾಡಬೇಕು, ಗೋ ಸೇವೆಯನ್ನು ಮಾಡಬೇಕು. ಗೋವುಗಳಿಗೆ ವೃತ್ತಿ ಕಲ್ಪನೆ, ಅವುಗಳ ಆಹಾರ ಜೀವನ ನಡೀಲಿಕ್ಕೆ ನಮ್ಮ ಸೇವೆಯನ್ನು ನಾವು ಒದಗಿಸಿಕೊಡುವಂಥದ್ದು, ನಾವು ಅದನ್ನು ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ಮಾತುಗಳನ್ನು ಹೇಳಿ ಈ ಸಭೆಯನ್ನು ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ಗೋವುಗಳ ಆಶೀರ್ವಾದ, ಆ ವಾತ್ಸಲ್ಯ ನಮ್ಮೆಲ್ಲರ ಮೇಲೆ ಸದಾಕಾಲವು ಸುಧೆಯಂತೆ ಸುರಿತಾ ಇರಲಿ. ನಮ್ಮೆಲ್ಲರ ಜೀವನ ಪಾವನಾಗಲಿ. ನಮಗೆಲ್ಲ ಆ ಒಳ್ಳೆ ಬುದ್ಧಿ, ರವಿ ಹೇಳಿದ ಶ್ಲೋಕ ತುಂಬ ಚೆನ್ನಾಗಿದೆ ಇದು. ಅಂದರೆ ನಾವು ಪಡ್ಕೊಂಡಿದ್ದಕ್ಕಿಂತ ಹೆಚ್ಚು ಕೊಡಬೇಕು ಗೋವುಗಳ ಹಾಗೆ ಅಂತ. ಹಾಗಾಗಿ ಅಂಥ ಬುದ್ಧಿ ನಮಗೆಲ್ಲ ಶಾಶ್ವತವಾಗಿರಲಿ, ಹಗುರವಾಗಿರಬೇಕು. ಇಟ್ಕೊಂಡ್ರೆ ಭಾರ ಆಗ್ತದೆ, ಕೊಟ್ಟಾಗ ನಾವು ಹಗುರಾಗ್ತೇವೆ. ಹಾಗಾಗಿ ಸಾಧ್ಯವಾದಷ್ಟು ನಮ್ಮ ಆತ್ಮವನ್ನು ನಾವು ಹಗುರ ಮಾಡಿಕೊಳ್ಳುವಂಥ ಬದುಕನ್ನು ಮಾಡೋಣ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.